ತಾಮಚಮ್ಮ, ತಾಮಚಮ್ಮ.
ಹಾಂ, ಓ ಏನು ಕಾರುಣ್ಯ?
ಏನ್ ಮಾತಾಡೋದಲ್ಲೇ?
ಅಯ್ಯೋ, ಇಲ್ಲೇ ಒಂದೆರಡು ಮಲ್ಲಿಗೆ ಗಿಡ ಹಾಕಿದ್ನೆ, ಈ ನಡುವೆ ಮಳೆ ಬೀಳ್ತದಲ್ಲ, ಅದು ಗುಣಿ ಮಾಡ್ತಾ ಇದ್ದೀನಿ ನೀರು ನಿಂತ್ಕೊಂಡ್ಲೆ ಅಂತ. ಯಾಕೆ ಏನು ಇಬ್ರು ಬಂದ್ಬಿಟ್ಟಿದ್ದೀರಿ? ಹಾಂ,
ಇಬ್ರು ಬಂದಿತ್ತೀರಂದ್ರೆ?
ಅಂದರೆ ನೀವಿಬ್ರು ನಾಳೆ ಬೆಳಗ್ಗೆ ಮದುವೆ ಆಗೋರಲ್ಲ, ಅದಕ್ಕೆ ಹಂಗೆ ಹೇಳಿದ್ನಿ.
ಯಾರು ಹೇಳಿದ್ದು ನಿಂಕ ನಾವಿಬ್ರು ಮದುವೆ ಆಗ್ತೀರಿ ಅಂತ? ಹಾ?
ಹ್ಞೂ, ನೀ ಕಲಾವತಿ, ಅವನು ಎಂಟ್ರಾಮ್ನಲ್ಲ, ನೀವಿಬ್ರು ಆ ಹೋದ ಜನ್ಮದಾಗೂ ಗಂಡ ಹೆಂಡತಿ ಆಗಿದ್ರಿ, ಈ ಜನ್ಮದಾಗೂ ಗಂಡ ಹೆಂಡತಿ ಆಗಿನೇ ಆಗಿರ್ತೀರಿ.
ಇಲ್ಲ ಇಲ್ಲ, ಅಲ್ಲ ನಾವು. ಹ್ಮ್ ಮದುವೆ ಅಲ್ಲ ನಾನು ನಾಮುನ.
ಏನೋ ರಾಮ, ಅವಳು ಹಂಗಂತ ಅವಳು ನಿನ್ನ?
ಹ್ಞೂ ತಾಮಚಮ್ಮ, ನಾನು ಮದುವೆ ಅಲ್ಲ ತಾಡೋನೇನ. ಹ್ಮ್.
ಆಯಾ, ನಾನೆಲ್ಲ ನೀವಿಬ್ರು ಮದುವೆ ಆಗ್ತೀರಂತ ನಾನು ಅನ್ಕೊಂಡಿದ್ರೆ ನೀವೇ ನಿಂಗೆ ಹೇಳ್ತಾ ಇದ್ದೀರಿ?
ಅನ್ಕೊಂಡು ಇಡಿ, ಇವಾಗ ಅಲ್ಲ ನಾವು. ಹ್ಮ್ ಅಲ್ಲ ನಾಮುನ ನಾನು ಮದುವೆ ಅಲ್ಲ, ನನ್ನ ನಾಮುನ ಮದುವೆ ಅಲ್ಲ.
ಏನಿಲ್ಲ, ನೀವಿಬ್ರು ಹೋದ ಜನ್ಮದಾಗೂ ಗಂಡ ಹೆಂಡತಿ ಆಗಿದ್ರಿ, ಈ ಜನ್ಮದಾಗೂ ಗಂಡ ಹೆಂಡತಿನೇ ಆಗಿರ್ತೀರಿ. ಹ್ಞೂ, ನಿಮ್ಮಿಬ್ರಿಗ ನಿಮ್ಮ ಶಿವಪ್ಪ ತಾತನು ಮದುವೆ ಮಾಡೇ ಮಾಡ್ತಾನೆ.
ಇಲ್ಲ ತಾಮಾಶಮ್ಮ, ನಾವು ಮದುವೆ ಅಲ್ಲ. ಹ್ಮ್ ಮದುವೆ ಅಲ್ಲ ನಾವು. ಹಂಗೆಲ್ಲ ನೀನು ತಿಳ್ಕೊಂಬರ, ನಾವಿಬ್ರು ಮದುವೆ ಅಲ್ಲ. ನಾವು ಒಳ್ಳೆ ಸ್ನೇಹಿತರು ಅಷ್ಟೇ, ಗೆಳೆಯರು ನಾವು.
ಓ, ಒಳ್ಳೆ ಸ್ನೇಹಿತರು.
ಹ್ಮ್ ಒಳ್ಳೆ ಸ್ನೇಹಿತರು ಅಷ್ಟೇ ನಾವು, ಫ್ರೆಂಡ್ಸ್.
ಓ, ಫ್ರೆಂಡುಗಳು. ಹ್ಞೂ ಸರಮ್ಮ, ಸರಿ ಸರಿ ಆಯಿತು. ಏನು ಬಂದಿದ್ವಾ?
ತಾಮಚಮ್ಮ, ನಮ್ಮ ಲಮ್ಮನು ಇಲ್ಲ ಮನೆಗ. ಎತ್ತೋಳ ನಿಮ್ಮ ಮನೆ ಹತ್ರ ಕೇಳೋಣ ಬನ್ನವಳ ಅಂತ ಕೇಳೋಣ ಅಂತ ಬಂದಿಡಿ. ಎಲ್ಲ ತಾಮಚಮ್ಮ ನಮ್ಮ ಲಮ್ಮನ?
ಇಲ್ಲಮ್ಮ, ನಮ್ಮನೆ ಹತ್ರಕ್ಕೆ ಬಂದಿಲ್ಲ. ಅವಳು ಬರಲ್ಲ ನಮ್ಮ ಮನೆ ಹತ್ರಕ್ಕ. ಅಲ್ಲೇ ಎಲ್ಲ ಇರ್ಬೇಕು ನೋಡು, ಯಾರ ಮನೆಗೆ ಕೂತ್ಕೊಂಡು ಮಾತು ಹೇಳ್ತಾವಳೆ ನಾ ಸೈಲೆನ್ಸ್ ಸಿಸ್ಟರೋ ಫಾತಿಮಾ ಜೊತೆಗೋ, ಇಲ್ಲ ಇವತ್ತು ಭಾನುವಾರ ಅಲ್ಲ, ಮೇಡಮ್ ಜೊತೆಗೋ ಮಾತಾಡ್ತಾ ಇರ್ಬೇಕು ನೋಡು.
ಇಲ್ಲ ತಾಮಚಮ್ಮ, ಎಲ್ಲಾರ ಮನೆಗೂ ಉರ್ಕೊಂಡ್ ಬಂದಿನಿ ನಾನು. ನುಪಾಂತಿ ಮಣಕ ಒಯ್ನಿ ಪತ್ತು, ಆಮೇಲೆ ನಮ್ಮ ಅಂತತಿ ಮಣಕ ಒಯ್ನಿ, ಹ್ಮ್ ಆಮೇಲೆ ನಿಮ್ಮ ಮನೆ ಹತ್ರಕ್ಕ ಬಂದಿರೋದು. ನಮ್ಮ ಲಮ್ಮನ್ ಇಲ್ಲ ತಾಮಚಮ್ಮ.
ಏನು ಜಗಳ ಏನಾನ ಮಾಡ್ಕೊಂಡ್ರೇನೆ ನಿಮ್ಮ ಅಪ್ಪನ ನಿಮ್ಮಮ್ಮನ?
ಇಲ್ಲ, ನಮ್ಮ ಪಪ್ಪನೂ ಜಗಳ ಮಾರಿಲ್ಲ, ನಮ್ಮ ಲಮ್ಮನು ಜಗಳ ಮಾರಿಲ್ಲ. ಇವಾಗ ಜಗಳನೇ ಮಾರಲ್ಲ ನಮ್ಮ ಮನೆಗ. ಅವಳಿಬ್ರು ಗಿಳಿ ಬಡಿಗ್ಲಂಗೆ ಇರ್ತಾಳೆ.
ಓ, ಗಿಳಿ ಮರಿಗ್ಲಂಗೆ.
ಹ್ಮ್ ಜಗಳ ಮಾಡ್ತಾನಲ್ಲ ಇವಾಗ. ನಮ್ಮ ಪಪ್ಪಗ ಬುದ್ಧಿ ಜಾಸ್ತಿ ಬಂದಿರ್ತಾಳೆ ಇವಾಗ. ನಮ್ಮ ಪಪ್ಪ ಜಗಳ ಮಾರಲ್ಲ.
ಅಯ್ಯೋ, ಅಂತಂದ್ರೆ ಎತ್ತೋದ್ಲೆ? ಹಾಂ,
ಎತ್ತಳ ನಮ್ಮ ಲಮ್ಮನ ಎಂತ ತಾಯಾಯ್ತು? ನಮ್ಮ ಶಿವಪ್ಪ ತಾತನ ಕೈ ಎತ್ತಿನ ಹೋಯಿ.
ಹ್ಞೂ, ಹೋಗಿ ಹೇಳೋಗು, ನಾನು ಇಲ್ಲಂತ ಆ ಕಡೆ ಏನೋ ಹೋಗೋಳೇನೋ.
ನೋಡು ತಾಮಚಮ್ಮ, ನಮ್ ಶಿವಪ್ಪ ತಾತನ್ ಕವ ಹೇಳ್ತೀನಿ ನಾನು. ಬಂದಿಲ್ಲ ತಾಮಚಮ್ಮ ನಿಮ್ಮ ಮನೆಕ?
ಇಲ್ಲಪ್ಪ ಬಂದಿಲ್ಲ, ಬಂದಿದ್ರೆ ಹೇಳಕ್ಕೆ ಏನಂತೆ?
ಅಯ್ಯೋ ಎತ್ತಲ್ಲ ನಮ್ ತಪ್ಪತಿ ಅತ್ತೆ ಅಂಗಡೆ ನಾವು ಎತ್ತೋ ಇತ್ತಲೆ ನಂಗೂ ಗೊತ್ತಾಗ್ತಿಲ್ಲ. ನರಿ ಶಿವಪ್ಪ ತಾತಕ ಹೇಳೋಣ ನಾವು. ಹೋಗ್ತೀನಿ ತಾಮಚಮ್ಮ.
ಹ್ಞೂ ಸರಮ್ಮ. ಅಲ್ಲ ನಾನೆಲ್ಲ ಇವ್ರಿಬ್ರಿಗೂ ಮದುವೆ ಆಗ್ತದೆ ಅಂತಾರೆ, ಇವಾಗ ಇಷ್ಟಿಷ್ಟಿದ್ದಾವೆ, ಮದುವೆ ಬೇಡ ಮದುವೆ ಬೇಡ ಅಂತ. ದೊಡ್ಡವರಾದ್ಮೇಲೆ ಸರ್ ಆತದ ಬಿಡು. ಹಾಂ ಇವಳು ಎತ್ತೋಗ್ಬಿಟ್ಲು. ಇವನೇನು ಅಂದಿಗಿನ್ನ ಹೆಂಗೆ ಈ ಮಕ್ಕಳು ಕಾಣ್ತಿದ್ದಂಗೆ ಏನೋ ಕಿತ್ಲಾಡ್ಕೊಂಡಿರ್ತಾರೆ ಹೇಳು, ಅದಕ್ಕೆ ಅವಳು ಹೋಗಿರೋದು. ಇಲ್ಲಾಂದ್ರೆ ಸಾಮಾನ್ಯವಾಗಿ ಅವಳು ಮನೆ ಬಿಟ್ಟು ಹೋಗೋಳಲ್ಲ. ತಡಿ ನಾನು ಹುಡುಕ್ತೀನಿ ಎಲ್ಲವಳ ಏನು ಕತೆನೋ. ಲೇ ಸರೋಜಿ, ಸರೋಜಿ, ಓ ಅಮ್ಮ ಚೆನ್ನಾಗಿದ್ದೀನಮ್ಮ? ಅದೇ ರೀತಿಗೆ ತಂಗಿ ಬಂದ್ಬಿಟ್ಟಿದ್ಯಾ? ಅದೇ ಹೇಳ್ದಿರ ಮಾಡ್ತೀರಿ, ರೀತಿಗೆ ತಂಗಿ ಬಂದ್ಬಿಟ್ಟಿದ್ಯಾ? ಗೃಹ ಪ್ರವೇಶ ಮುಗಿಸ್ಕೊಂಡು ಹೋದವಳು ಇವಾಗ ಬರ್ತಾ ಇದೀಯಾ ನೋಡು. ಅಯ್ಯೋ ನೀನು ಕಿತ್ತೋದು ಮಕ್ಕಷ್ಟು ಬೆಂಕಿಕ್ಕ, ಏನೇ ನಿನಗೆ ಬಂದಿರೋದು ಬರಬಾರ್ದು ರೋಗ? ಏನು ಬಂದಿರೋದು ನಿಂತ? ಹಾಂ ಅಯ್ಯೋ ನಾನೇನು ಮಾಡಿದ್ನಮ್ಮ? ಅದಕ್ಕಮ್ಮ ನಾನು ನಂಗೆ ಮಾತಾಡ್ತಾ ಇದೀಯಾ? ನಾನೇನು ಮಾಡಿದ್ನೆ? ಯಾವಾಗ ಬಂದಮ್ಮ, ಚೆನ್ನಾಗಿದ್ಯಮ್ಮ ಅಂತ ಕೇಳಿತ್ತಪ್ಪ. ಯಾಕೆ ಬೆಳಗ್ಗೆ ಬಂದಿರಲಿಲ್ಲ ನಾನು? ಹಾಂ ಬೆಳಗ್ಗೆ ಬಂದು ದುಡ್ಡು ಕೊಟ್ಬಿಟ್ಟು ಹೋದ್ನಿ ತಾನೆ? ಯಾಕಮ್ಮ ಯಾಕೆ ದುಡ್ಡು ಕೊಟ್ಬಿಟ್ಟು ಹೋಗಿದ್ವ?
ಅಯ್ಯಯ್ಯೋ ಏನಮ್ಮ ಯಮುನು ಇಂಥವಳು ಭಗವಂತ, ಓ ನೀನೇ ಕಾಪಾಡಕಪ್ಪ ದೇವ್ಡೆ.
ಕೊಡೈತ ದುಡ್ಡು ಕೊಡಿತಾ? ಆ ದುಡ್ಡನ್ನ ಈಸ್ಕೊಂಬರಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀರಿ ಅಂತ ನನಗೆ ತಿಳಿದು. ಇರೋದೊಂದು ಮಗುವ ತುಂಬಿ ಸಂಸಾರದಾಗ ಚೆನ್ನಾಗಿರ್ಲಿ ನನ್ನ ಮಗಳು ಅಂತ ಅವ್ರಿವ್ರ ಕಾಲೋಕ ಹೇಳಿದ್ದು ಈಸ್ಕೊಂಬಂದು ಕೊಟ್ಟಿರೋ ದುಡ್ಡು ಮೂರು ಲಕ್ಷ ಸುಮ್ಮನೆ ಬರ್ತದೇನೆ? ಲಕ್ಷಗಳು ಅಂತಂದ್ರೆ ಏನು ನಿಮ್ಮ ಮಾವನಾಗ ನಾವೇನು ಕೋಟಾಧೀಶ್ವರಲ್ಲ, ನಮ್ಗೆಲ್ಲೂ ನಿಧಿಗಳು ಸಿಕ್ಕಲ್ಲ. ಹಾಂ ನಿಮ್ಮ ಮಾವನಂತೂ ದಂಡಿಗೆ ಸಿಕ್ಕಿರೋ ನಿಧಿಗಳೆಲ್ಲ ನಾನು ನಮ್ಗೆ ಹಂಗಿಲ್ಲಮ್ಮ, ಹಂಗಿಲ್ಲ. ಕೊಡಿತಾ ಮೂರು ಲಕ್ಷ ನಾನು ಬೆಳಗ್ಗೆ ಕೊಟ್ಟಿರೋದು ಕೊಡಿತಾ ಮಾನವಾಗೆ. ಚನ್ನಿ ಬಂದಿದ್ದಂಗವಳೆ. ಅಮ್ಮ ನೀನು ಬೆಳಗ್ಗೆ ಬಂದಿಲ್ಲ, ನಂಗೆ ಯಾವ ದುಡ್ಡು ಕೊಟ್ಟಿಲ್ಲ ಅಷ್ಟೇ. ಹ್ಞೂ ಸರೋಜಿ ಸುಮ್ಮನೆ ನಾವು ಕೋಪ ಬರ್ಸ್ಬೇಡ, ಮಗು ಸಾಕ್ಷಿ ಕವನೆ. ಆ ಶಂಕರ
ಹ್ಞೂ ಚೆನ್ನಮ್ಮಜ್ಜಿ, ನಿನ್ ದುಡ್ಡು ಕೊಟ್ಟಾಗ ನಾನು ಇಲ್ಲೇ ಇದ್ನೆ. ಹ್ಞೂ ನಿಂಗೆ ಗೊತ್ತಲ್ಲ.
ಅಮ್ಮ ನಾನು ಇರುವ ವಿಷಯ ಹೇಳ್ತಾ ಇದ್ದೀನಿ, ನೀನು ಯಾವ ದುಡ್ಡು ನನಗೆ ಕೊಟ್ಟಿಲ್ಲ ಆಯಿತಾ? ನೀನು ಬಂದೇ ಇಲ್ಲ. ಗೃಹ ಪ್ರವೇಶ ಮುಗಿಸ್ಕೊಂಡು ಹೋದೋಳು ಇವಾಗೇ ಬಂದಿರೋದು ನೀನು. ಇವಾಗ ಬಂದಿದ್ರೆ ಗುಂಡತ್ತನೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಲ್ಲ ನೀನು. ನಾನು ಹೇಳಿದ್ನಲ್ಲ ನಿಮ್ಮ ಅಣ್ಣ ಏನೋ ಕೆಲಸದ ಮೇಲೆ ಬಂದವನೇ, ಅವನು ಹೋಗವನೇ. ಹಾಂ ನಾನು ಓದ್ತೀನಿ ಅಂತ ಹೇಳ್ಬಿಟ್ಟು ನಿಂಗೆ ದುಡ್ಡು ಕೊಟ್ಬಿಟ್ಟು ಹಂಗೆ ಹೊರಟಿಲ್ಲ. ಕಾಫಿ ಇಕ್ತೀನಿ ಇರಮ್ಮ ಅಂತಂದ್ರೆ ಬೇಡ ಅಂತ ಹೇಳ್ಬಿಟ್ಟು ನಾನು ಹೋಗಿಲ್ಲ. ಯಾಕೆ ಸುಳ್ಳು ಮಾತು ಮಾತಾಡ್ತಾ ಇದೀಯಾ? ನಾನು ದುಡ್ಡು ಕೊಟ್ಟಿಲ್ಲ ಅಂತ ಆ ಮಗು ಮೇಲೆ ಆಣೆ ಇಕ್ಕು. ನಿನ್ನ ಮಗನ ಮೇಲೆ ಆಣೆ ಇಕ್ಕೆ, ನನ್ನ ಮಗನ ಮೇಲೆ ಆಣೆ ಇಕ್ಬೇಕು ತಾನೆ? ಹ್ಞೂ ಆಣೆ ಇಕ್ಕು. ಏ ಬರ ಇಲ್ಲ ಶಂಕರ, ನಾನು ನಿಂಕ ದುಡ್ಡು ಕೊಟ್ಟಿಲ್ಲ ಅಂತಂದರೆ ಆ ಮಗು ಮೇಲೆ ಆಣೆ ಇಕ್ಕು, ಆ ಮಗು ಮೇಲೆ ಆಣೆ ಇಕ್ಕು, ಮಗು ಮೇಲೆ ಆಣೆ ಇಕ್ಕಿ ನೀನು ಯಾವ ದುಡ್ಡು ನನಗೆ ಕೊಟ್ಟಿಲ್ಲ ಅಂತ ಹೇಳು. ಆಯಿತು, ನನ್ನ ಮಗನ ಮೇಲೆ ನಾನು ಆಣೆ ಇಕ್ತೀನಿ. ಲೇ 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 ಸುಪನತಿ, ಅಯ್ಯೋ ನಿನ್ನ ಮಕ್ಕ ನಾನು ಎಕ್ಕಡೆ ಆಗ್ತೋ, ಮಗು ಮೇಲೆ ಆಣೆ ಇಕ್ಬೇಡಮ್ಮ ನೀನು. ಏ ಬಪ್ಪ ಶಂಕರ ಬೈಂದಿಗೆ ಬಾ. ಲೈ ಬಿಡು, ನೀನು ಆಣೆ ಗಿಣೆ ಇಕ್ಕಿದ್ದಿ ಅಂದ್ರೆ ನಾನು ಅಷ್ಟೇ ನಾ ಪರ್ಕೆ ತಕೊಂಬಂದು ಚೆನ್ನಾಗಿ ಬಾಚ್ಬಿಡ್ತೀನಿ. ನಿಂಗೇನಾಗಬೇಕು? ಆ ಶಂಕರ ಬಮ್ಮ ನೀನು.
ಇಡು ಮಚ್ಚಿ ಚೆನ್ನಮ್ಮಜ್ಜಿ ಕಾಸು ತೊತ್ತಿಲ್ಲ ಅಂತ ನನ್ನ ಮೇಲೆ ಆನೆ ಇತ್ತಳಂತೆ, ಇತ್ತಲೇ.
ಬೇಕಾಗಿಲ್ಲ, ಅವಳು ಎಲ್ಲದಕ್ಕೂ ರೆಡಿಯಾಗಿ ನಿಂತ್ಕೊಂತಾಳೆ. ಅವಳಿಗೆ ಏನಾಗಬೇಕು? ಅವಳಿಗೆ ಏನಾಗಬೇಕು? ಹಾಂ, ಆಣೆ ಇಕ್ಕೆ ನೀನು ಮಗು ಮೇಲೆ. ಸರೋಜಿ ನೋಡು, ಚೆನ್ನಾಗಿರಲ್ಲ ನೋಡ್ಕೊ. ಮಗು ಮೇಲೆ ಆಣೆ ಇಕ್ಕಿದ್ಯ ಅಂದ್ರೆ ನೀನು. ಆ ಶಂಕರ ಬಪ್ಪ, ಹಿಂದಕ್ಕೆ ಬಪ್ಪ. ಇರತ್ತೆ, ಆಣೆ ಇಕ್ತೀನಿ. ಲೇ, ನೀನೇನೆ ನನ್ಕಂದ್ರ ಮೇಲೆ ಆಣೆ ಇಕ್ಕೋದು? ಬೇಕಾಗಿಲ್ಲ. ನಿನ್ನ ಮಗಳು ಚೈತನ್ಯ ಅವಳೆಲ್ಲ, ಅವಳ ಮೇಲೆ ಆಣೆ ಇಕ್ಕೋ. ಲೇ ಚೈತನ್ಯ, ಏ ಚೈತನ್ಯ,
ಏನ್ ಮಚ್ಚಿ?
ಬಾಯ್ಲೆ, ನಿಮ್ಮ ಅಮ್ಮನೇನೋ ಹೇಳ್ತಾಳೆ ನೋಡು, ಕೇಳು.
ಏನಮ್ಮ ನಿಂದ ತಾವ ಏನ?
ಇಕ್ಕೆ ಇವಾಗ ಮಗು ಮೇಲೆ ಆಣೆ ಇಕ್ಕು. ಯಾವಾಗ ಮುಂದಕ್ಕ? ಅಯ್ಯೋ, ಇದೇನಿದು? ಆ ಶಂಕರ್ ಮೇಲೆ ಆಣೆ ಇಕ್ಕಕ್ಕಾಗ್ತದೆ, ಚೈತನ್ಯ ಮೇಲೆ ಯಾಕೆ ಆಣೆ ಇಕ್ಕಕ್ಕಾಗ್ತಿಲ್ಲ? ಹಾಂ, ಇಕ್ಕೆ ಆಣೆ ಇಕ್ಕು ಆಣೆ. ಯಾಕೆ ಸುಪ್ನಾತಿ ಹಿಂದಕ್ಕೋತಾ ಇದೆಯಾ? ಹಾಂ, ಆ ಶಂಕರ್ ಮೇಲೆ ಆಣೆ ಇಕ್ಕಕ್ಕಾಗ್ತದೆ, ಚೈತನ್ಯ ಮೇಲೆ ಯಾಕೆ ಆಣೆ ಇಕ್ಕಕ್ಕಾಗ್ತಾ ಇಲ್ಲ? ದುಡ್ಡು ಎಲ್ಲಿಕ್ಕಿದೆಯಾ? ಎತ್ಕೊಂಬಾಗ ದುಡ್ಡು ಎತ್ಕೊಂಬ ಹೋಗ. ಮಾವ್, ಯಾವ ದುಡ್ಡು ಕೊಟ್ಟಿಲ್ಲ ಮಾವ್. ಹಾಂ, ಯಾವ ದುಡ್ಡು ಕೊಟ್ಟಿಲ್ಲ ನಿನ್ನಂಕ.
ಲೈ, ಹಂಗಾದ್ರೆ ಚೈತನ್ಯ ಮೇಲೆ ಹಣಕ್ಕೆ, ಚೈತನ್ಯ ಮೇಲೆ ಹಣ ಇಕ್ಕು, ನಿಮ್ಮ ಅಮ್ಮನ ದುಡ್ಡು ಕೊಟ್ಟಿಲ್ಲ ಅಂತ.
ಆಣೆ ಪ್ರಮಾಣಗಳೆಲ್ಲ ಯಾಕೆ ಬೇಕು ಇವಾಗ? ಹಾಂ, ಆಣೆ ಪ್ರಮಾಣಗಳೆಲ್ಲ ಯಾಕೆ ಬೇಕು ಹೇಳಿ ಇವಾಗ? ಬಾಯಿ ಮುಚ್ಕೊಂಡಿರ್ತೀರಾ?
ಅದೆಲ್ಲ ಕತೆ ಬೇಡ, ಮಗು ಮೇಲೆ ಹಣ ಇಕ್ಕು. ಹ್ಞೂ, ದುಡ್ಡು ಕೊಟ್ಟಿಲ್ಲ ಅಂತ. ಸರೋಜಿ, ಮಗು ಮೇಲೆ ಹಣ ಇಕ್ ಬಾ.
ನಾನು ಯಾವ ಆಣೆ ಪ್ರಮಾಣನೂ ಇಕ್ಕಲ್ಲ. ಎಂಥ ಲೋಪರ್ ಮುಂಡೆ ಜನ್ಮ ಕೊಟ್ಬಿಟ್ಟಿದ್ದೀನಿ ನಾನು. ಥು, ಇಂಥ ಕಚ್ಚರ ಮುಂಡೆ ಉಟ್ಬಿಟ್ಟವಳ ನನ್ನ ಹೊಟ್ಟೆಗ. ಅಯ್ಯೋ, ಇವಳು ಎದುರು ಬಿದ್ದೋಗ, ಇವಳು ಹೊಟ್ಟೆ ಉರ್ದೋಗ. ಅವ್ರಿವ್ರ ಹತ್ರ ಕೈಯೋ ಕಾಲೋ ಹಿಡ್ದು ಸಾಲ ಇಸ್ಕೊಂಬಂದು ಕೊಟ್ಟನತ್ಗೆ ಹೋಗಿ ಮನೆಗೆ ಎಲ್ಲರ ಜೊತೆಗೂ ಚೆನ್ನಾಗಿರ್ಲಿ, ಏನು ಇವಳಿಗೆ ಒಬ್ಳೆ ವನವಾಸ ಅಂತ. ಹಾಂ, ಇವತ್ತು ಈ ಆಟ ಆಡ್ತಾವಳು ನೋಡು.
ಅದೇನು ಬುದ್ಧಿ ಕಲ್ಸಿದ್ಯಾ ತಾಯಿ ನಮ್ಮಮ್ಮ? ಅಬ್ಬಾಬಾಬಾಬ, ನನ್ನ ತಮ್ಮನಟ್ಟಾಗ ಇಂಥ ಮಹಾತಾಯಿ ಹುಟ್ಟವಳೆ ಅಂತ ನಾನು ಕನ್ಸಾಗೂ ಅನ್ಕೊಂಡಿರಲಿಲ್ಲ. ಚೆನ್ನಿ, ಏನು ಹಿಂಸೆ ಇವಳು, ಹಿಂಸೆ ಇಲ್ಲ ಎಮ್ಮಾರಿನೇ ಇವಳು. ಲೈ, ಎಲ್ಲ ದುಡ್ಡು, ಎಲ್ಲಿ ದುಡ್ಡು?
ಇಲ್ದಿರೋ ದುಡ್ಡು ನಾನು ಎಲ್ಲಿಂದ ತರಲಿ? ಹಾಕು ಇನ್ನೆಡು, ಹಾಕು ಇನ್ನೆಡು.
ಬೀಳ್ಬೇಕು ಇನ್ನೇ ಇಡು.
ಅಮ್ಮ, ನನ್ನ ಯಾಕಮ್ಮ ಒಯ್ತಾ ಇರೋದು? ಎಲ್ಲೇ ದುಡ್ಡು, ಎಲ್ಲಿ ದುಡ್ಡು? ಹೋಗಮ್ಮ ಹೋಗಮ್ಮ, ನಂಗೆ ಅವ್ರ ಜೊತೆಗೆ ಇರೋಕೆ ಇಷ್ಟ ಇಲ್ಲ. ನೀನು ದುಡ್ಡು ಕೊಡ್ತೀನಿ, ನೀನು ಎತ್ಕೊಂಡು ಹೋಗು. ಅವ್ರು ಚಾಕ್ರಿ ಮಾಡ್ಕೊಂಡು ನಾನು ಬಿದ್ದಿರ್ಲೇನಾ? ಮೂರತ್ತು ಬೇಯಿಸ್ಕೊಂಡು ಬೇಕಾಗಿಲ್ಲ, ನಾನು ಒಬ್ಬಳೇ ಇರಬೇಕು. ನಂಗೆ ಯಾರ ಜೊತೆಗೆ ಇರೋಕೆ ಇಷ್ಟ ಇಲ್ಲ. ದುಡ್ಡು ಕೊಡು, ಕೊಡು ದುಡ್ಡು, ದುಡ್ಡು ಕೊಡೆ. ನೀನು ನಿನ್ನ ದುಡ್ಡು ನೀನು ಎತ್ಕೊಂಡು ಹೋಗು. ಹ್ಞೂ, ನಂಗೆ ಬೇರೆ ಇರಬೇಕು, ಅವ್ರ ಜೊತೆಗೆ ಇರೋಕೆ ಇಷ್ಟ ಇಲ್ಲ. ಒಂದು ಮಾತ ಬಟ್ಟೆಗಳು ಹೋಗಿ, ಒಂದು ಮಾತು ಅಡುಗೆ ಮಾಡಿಕ್ಕೋ, ಇವೆಲ್ಲ ಬೇಕೇನು ನಂಗೆ? ನಂಗೆ ಬೇಕಾಗಿಲ್ಲ.
ನೋಡ್ದೇನಮ್ಮ ಚೆನ್ನಮ್ಮ, ನೀನೇನೋ ಆಸೆ ಇಟ್ಕೊಂಡಿದ್ದೆ, ನೋಡ್ದ ಎಂಥ ಕೆಲಸ ಮಾಡ್ತಾಳೆ ಇವಳು? ಅವಳ ಬಾಯಾಗ ಬರ್ತಾ ಇರೋ ಮಾತುಗಳು ನೋಡು.
ಆಯ್ತು, ನಿನ್ನ ಆಸೆಗೆ ಬೇರೆ ಏನೋ ಇರಿ ಅಂತೆ. ನನ್ನ ದುಡ್ಡು ನಂಗೆ ಕೊಟ್ಬಿಡು, ಕೊಟ್ಬಿಡು ನನ್ನ ದುಡ್ಡು ನಂಗೆ. ಹ್ಞೂ, ಅವ್ರಿಗೆ ಮಾಡಿ ಇಕ್ಕಿ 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 ಇಷ್ಟು ವರ್ಷದಿಂದ ನನಗೂ ಸಾಕಾಗೈತೆ. ಹ್ಞೂ, ನಾನೇ ಅವ್ರು ಚಾಕ್ರಿ ಮಾಡ್ಕೊಂಡು ಬಿದ್ದಿಲ್ಲ, ನಂಗೆ ಗಾಚಾರನ?
ಒಂದು ಬೋಂಡ ಮಾಡಲಿ, ಒಂದೂವರೆ ಕೆ ಜಿ ಹಸಿಟ್ಟು ಹಾಕ್ಬೇಕು. ಅದು ಬೇಯೋವರೆಗೂ ಒಲೆ ಮುಂದೆನೆ ಕುಗ್ಗಿಸ್ಕೊಂಡಿರ್ಬೇಕು. ಒಲೆ ಎಲ್ಲದೆ ಇವಾಗ? ಒಲೆ ಎಲ್ಲೇ ಹಾಕ್ಸವನೆ? ಗ್ಯಾಸಲ್ಲೇ ತಂದಿರೋದು ಇವಾಗ. ಗ್ಯಾಸ್ ಮೇಲೇನಾಗ್ಲಿ ಬೇಯಿಸ್ಬೇಕು ತಾನೆ ಅದನ್ನ? ನಾನು ಸುಮ್ಮನೆ ಬರ್ತದ ಮುಂದಕ್ಕ? ಹ್ಞೂ ಸರಿ ಆಯ್ತು, ದುಡ್ಡು ಕೊಡು, ಕೊಡು ದುಡ್ಡು, ದುಡ್ಡು ಕೊಟ್ಬಿಡು. ನಾನು ದುಡ್ಡು ನಿಂಗೆ ಕೊಡ್ತೀನಿ, ಎತ್ಕೊಂಡು ಊರ್ಗೆ ಹೋಗು. ಅದೆಲ್ಲ ಕತೆ ಬೇಡ, ನಾನು ಊರ್ಗೆ ಹೋಗ್ತೀನೋ ಏನು ಮಾಡ್ತೀನೋ ಅದೆಲ್ಲ ಕತೆ ಬೇಡ. ನೀನು ದುಡ್ಡು ಎತ್ಕೊಂಬಾಗು. ನೀನೇನು ನಮ್ಮ ಮಾವನ್ ಕೊಡಬೇಡ, ನನ್ನ ಹತ್ರ ಇರ್ಲಿ ಬಿಡು, ಏನು ಕಣ ಆಗ್ತದೆ. ಲೇ, ನಾನು ಯಾರು ಕೊಡ್ತೀನೋ ಯಾರಿಗೆ ಬಿಡ್ತೀನೋ ಆ ಕತೆ ನಿನ್ಗೆ ಬೇಕಾಗಿಲ್ಲ. ದುಡ್ಡು ಎತ್ಕೊಂಬಾಗು ನೀನು ಫಸ್ಟು. ಅಯ್ಯಪ್ಪ ಅಪ್ಪ ಮುಂದೆ ಇಂಥ ಕಿತ್ತೋಗಿರೋ ಮನ್ಸು ಅಂತ ನಾನು ಅನ್ಕೊಂಡಿರಲಿಲ್ಲಲ್ಲೇ. ಏನೋ ದೊಡ್ಡನೆ, ನೀನು ಬೇರೆ ಇರ್ಬೇಕೇನಾ ಇಲ್ಲ ಅವ್ರು ಕೂಡ ಇರ್ಬೇಕಾ?
ನಾನು ಬೇರೆ ಇರೋಕೆ ಇಷ್ಟ ಇಲ್ಲ ಅತ್ತೆ, ನಾನು ಅವ್ರು ಕೂಡ ಇರಬೇಕು. ಅಯ್ಯೋ ಪಾಪ ಮುಂಡೆ, ಆ ಶಂಕರ್ ಮೇಲೆ ಅನ್ನ ಇವಾಗ ಹಣ ಇಟ್ಬಿಡ್ತಾ ಇದ್ದಲ್ಲಮ್ಮ. ಸಾವಿತ್ರಿನ ಹಾಕ್ಬೇಕು ಫಸ್ಟ್ ಏನಂತ ತಗೊಂಡು. ಆವತ್ತು ಹೇಳಿದ್ನಿ ಮಗು ಕೊಡಲೆ ಕೊಡಲೆ ಅಂತ, ಕೊಡೋಗತ್ತೆ ಕೊಡೋಗತ್ತೆ ಅಂತ. ಇವತ್ತು ಮಗು ಮೇಲೆ ಹಣ ಇಟ್ಬಿಡ್ತಾ ಇದ್ಲಲ್ಲ. ಮುಂದುವರಿಯುವುದು.